Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ನಿಮ್ಮ ಪರ್ಸನ್ ಯಾವ ಒಂದು ವ್ಯಕ್ತಿಯ ಬಗ್ಗೆ ನೀವು ಯೋಚನೆ ಮಾಡ್ತಿದ್ದೀರೋ ಅವರು ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್, 15ನೇ ತಾರೀಕು ಜೂನ್ 15th 3 days workshop ಮಾಡ್ತಾ ಇದ್ದೀವಿ law of attraction and manifestation ಬಗ್ಗೆ. ಯಾರಿಗೆಲ್ಲ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ನನಗೆ ಮೆಸೇಜ್ ಕಳಿಸಿ, ನೀವು ಲಾ ಆಫ್ ಅಟ್ರಾಕ್ಷನ್ಗೆ ಜಾಯಿನ್ ಆಗ್ಬೋದು. ಇದು ನನ್ನ WhatsApp number. So 2222 price ಇರುತ್ತೆ ಅದಕ್ಕೆ. Let us start. ನಿಮ್ಮ ಪರ್ಸನ್ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ ಆ್ಯಂಡ್ ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ. Thank you. ಇದು ಮನಸ್ಸಿನಿಂದ ಏನು ಯೋಚನೆ ಮಾಡ್ತಿದ್ದಾರೆ ಈ ಕಡೆ, ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಈ ಕಡೆ. Okay, intensity, totality, healing, <coughs> celebration, the mystery. ಇನ್ನು ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ? <coughs> Completion, participation, laziness, number 9, moment to moment, and letting go. Bottom of the deck, wow, creativity. So ಅವರು ಮನಸ್ಸಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನುವಾಗ ಕಂಪ್ಲೀಟ್ಲಿ ಹೀಲಿಂಗ್ ಪ್ರಾಸೆಸ್ಸಲ್ಲಿದ್ದಾರೆ ಅಂತಲೇ ಹೇಳ್ಬಹುದು. ನೀವು ಅವ್ರನ್ನ ಪ್ರೀತಿಯಲ್ಲಿ ಹೀಲ್ ಮಾಡ್ತಿರ್ಬೋದು ಅಥವಾ ಅವರೇ ಪ್ರೀತಿಯಲ್ಲಿ ಹೀಲ್ ಆಗ್ತಿರ್ಬೋದು ವಿತ್ you. ನಿಮ್ಮ ಪ್ರೀತಿಯ ವಿಸ್ಪರಿಂಗ್, ನಿಮ್ಮ ಮಾತುಗಳನ್ನು ಕೇಳ್ತಾ ಅವರು ಅವ್ರ ಜೀವನದಲ್ಲಿ ಹೀಲ್ ಆಗಿರುವಂಥದ್ದಿದೆ, ಹೀಲ್ ಆಗ್ತಾ ಇರುವಂಥದ್ದಿದೆ. ಅವ್ರ ಲೈಫಲ್ಲಿರುವಂಥ ಅಬ್ಸ್ಟ್ಯಾಕಲ್ಸ್ ಆಗಿರಬಹುದು, ಅವರು ನಿಮ್ಮ ಜೀವನದಲ್ಲಿ ಬರುವಾಗ ಇದ್ದಂತಹ ಅವರ ಪರಿಸ್ಥಿತಿ ಬಗ್ಗೆ ನೆನೆದು ಈಗಲೂ ಸಹ ಅವರು ನಿಮ್ಮ ಹತ್ರ ಶೇರ್ ಮಾಡ್ತಾರೆ. ನಾನು ನಿನ್ನ ಜೊತೆಗೆ ಬರೋದಕ್ಕಿಂತ ಮುಂಚೆ ತುಂಬ ಸ್ಟ್ರಗಲ್ ಮಾಡಿದ್ದೆ, ತುಂಬ ಕಷ್ಟಪಟ್ಟಿದ್ದೆ, ನೀನು ಸಿಕ್ಕ ಮೇಲೆ ನನ್ನ ಲೈಫ್ ಒಂದು ಯೂ ಟರ್ನ್ ತಗೊಂತು, ನನ್ನ ಲೈಫ್ ಒಂದು ಹಾರ್ಡ್ ಕೋರ್ ಚಾಲೆಂಜಿಂಗಿಂದ ಒಂದು ಸೆಲೆಬ್ರೇಷನ್ ಕಡೆಗೆ ಬಂತು. ನನಗೆ ತುಂಬ ಭಯ ಆಗಿತ್ತು, ನನ್ನ ಜೀವನದಲ್ಲಿ ನಾನು ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೀನಿ ಅಥವಾ ನಾನು ಏನನ್ನೂ ಅಚೀವ್ ಮಾಡೋಕ್ಕಾಗ್ತಿಲ್ಲ, ನನ್ನ ಜೀವನದಲ್ಲಿ ನನ್ನ ಎಲ್ಲರೂ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಇನ್ನು ನಾನು ಅಲೋನ್ ಆಗಿದ್ದೀನಿ ಅನ್ನುವಂಥ ಸಮಯದಲ್ಲಿ ನೀನು ನನಗೆ ಸಿಕ್ಕದೆ. ಈ ಒಂದು ಚಾಲೆಂಜಸ್ನ ನಿನ್ನಿಂದ ನಾನು ಈಸಿಯಾಗಿ ಸಾಲ್ವ್ ಮಾಡೋಕ್ಕಾಯಿತು, thank you so much ಅಂತ ಹೇಳ್ತಿದ್ದಾರೆ. ಮೇ ಬಿ ಇಲ್ಲಿ ಕೆಲವೊಬ್ಬರಿಗೆ ಹೇಳ್ತಿದ್ದೀನಿ, ಎಲ್ಲರಿಗೂ ಅಲ್ಲ. ಆ ವ್ಯಕ್ತಿಗೆ ಕೆಲವೊಂದು ಹೆಲ್ತ್ ಇಶ್ಯೂಸ್ ಇರಬಹುದು, ಅದು ನಿಮಗೆ ಗೊತ್ತಿದ್ರೂ ಸಹ ನೀವು ಅವ್ರನ್ನ ಪ್ರೀತಿಸ್ತಾ ಇದ್ದೀರಾ, ಮುಂಚೆ ಥರನೇ ಅವ್ರನ್ನ ಚೆನ್ನಾಗಿ ನೋಡ್ಕೋತಾ ಇದ್ದೀರಾ. ಇದ್ರ ಬಗ್ಗೆನೂ ಅವರಿಗೆ ತುಂಬ ಪ್ರೌಡ್ ಫೀಲ್ ಆಗತ್ತೆ. ಅವರು ಅದನ್ನು ಬೇರೆಯವ್ರ ಹತ್ರನೂ ಶೇರ್ ಮಾಡ್ಕೊಂಡಿದ್ದಾರೆ. ನನ್ನ ಹೆಲ್ತ್ ಇಶ್ಯೂ ಇದ್ರೂ ಇವರು ನನ್ನ ತುಂಬ ಪ್ರೀತಿ ಮಾಡ್ತಾರೆ, ಕೇರ್ ಮಾಡ್ತಾರೆ ಅನ್ನುವಂಥದ್ದು. ಇನ್ನೂ ಒಂದು ವಿಷಯ ಹೇಳಬೇಕು ಅಂದರೆ, ಆ ವ್ಯಕ್ತಿಗೆ ಒಂಥರ ಸಿಟ್ಟು ಅಥವಾ ಏನಂತಾರೆ ಈಗೋ ಅಥವಾ ಅಲೋನ್ನೆಸ್ ಇದೆಲ್ಲ ಇತ್ತು. ನೀವು ಯಾವಾಗ ಅವ್ರ ಜೀವನದಲ್ಲಿ ಬಂದ್ರಿ, ನಿಮ್ಮ ಮಾತಿನ ವಿಸ್ಪರಿಂಗ್ ಅವರನ್ನು ತುಂಬಾ ಪ್ರೀತಿ ಪಾತ್ರರಲ್ಲಿ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗುವಷ್ಟು ಪ್ರೀತಿ ಮಾಡಿದ್ರಿ. ಅವರ ಹಾರ್ಟ್ ಚಕ್ರ ಹೀಲ್ ಆಗೋದಕ್ಕೆ ನೀವೇ ಕಾರಣ. ಹಾಗೆಯೇ ಡೇ ಆ್ಯಂಡ್ ನೈಟ್ ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡೋದ್ರ ಜೊತೆಗೆ ನಿಮ್ಮ ಜೊತೆಗಿರುವಂಥ ಲೈಫ್ ಮೇ ಬಿ ಅವರಿಗೆ ರಿಸ್ಕ್ ಇರಬಹುದು ಅಥವಾ ಮುಂದೆ ರಿಸ್ಕ್ ಬರ್ಬೋದು ಅಂತಲೂ ಗೊತ್ತಿದೆ. ಬಟ್ ಸ್ಟಿಲ್ ಇರುವಷ್ಟು ದಿನ, ಇರುವಷ್ಟು ಸಮಯ ನಾನು ನಿನ್ನ ಜೊತೆಗೆ ಪ್ರೀತಿಯಿಂದ ಖುಷಿಯಿಂದ ಕಳಿಬೇಕು ಅನ್ನೋದು ಅವ್ರ ಮನಸ್ಸಿನಿಂದ ಯೋಚನೆ ಮಾಡ್ತಿರೋದು. ಇನ್ನು ಮೈಂಡಿಂದ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ, ನಿಮ್ಮ ಪರ್ಸನ್ ಮೇ ಬಿ ಎಲ್ಲ ಟೈಮು ಆ್ಯಕ್ಟಿವ್ ಇರೋದಿಲ್ಲ. ಲೈಕ್ ನನಗಿವತ್ತು ಆಚೆ ಹೋಗೋಕೆ ಇಷ್ಟ ಇಲ್ಲ, ನನಗಿವತ್ತು ಮಾತಾಡೋಕ್ಕೆ ಇಷ್ಟ ಇಲ್ಲ, ನನಗಿವತ್ತು ಕೆಲ್ಸಕ್ಕೆ ಹೋಗೋಕ್ಕೆ ಇಷ್ಟ ಇಲ್ಲ, ಈ ರೀತಿ ಸ್ವಲ್ಪ ಮೂಡ್ ಆಫ್ ಆನ್ ಈ ರೀತಿಯಾಗಿ ಇರುವಂಥ ವ್ಯಕ್ತಿ. ಇವರಿಗೆ ಯಾವಾಗೂ ಅಷ್ಟೇ ಲೈಫಲ್ಲಿ ನೀವಿದ್ರೇ ಅವ್ರಿಗೆ ಲೈಫಲ್ಲಿ ಬ್ಯಾಲೆನ್ಸ್ ಅಂತ ಅನಿಸೋಂಥದ್ದು. ತುಂಬ ಸತಿ ಅವ್ರು ಹೇಳಿದ್ದಾರೆ. ಅವರು ಸ್ವಲ್ಪ ಪಾಸೆಸಿವ್ ಅನಿಸುತ್ತೆ. ನಿಮಗೆ ಎಲ್ಲೂ ಹೋಗಬೇಡ ಅಥವಾ ನೀನು ಅವ್ರ ಜೊತೆಗೆ ಮಾತಾಡಬೇಡ, ನೀನು ಇವ್ರ ಜೊತೆಗೆ ಸೇರಬೇಡ ಅಂತೆಲ್ಲ ಅಡ್ವೈಸ್ ಮಾಡಿರುವಂಥದ್ದಿದೆ. ನಿಮಗನ್ಸುತ್ತೆ ಇವ್ರು ನನ್ನ ತುಂಬ ರಿಸ್ಟ್ರಿಕ್ಟ್ ಮಾಡ್ತಾರೆ, ತುಂಬ ಸ್ಟ್ರಿಕ್ಟ್ ಇದ್ದಾರೆ, ಅಥವಾ ನಾನು ಯಾಕೆ ಈ ಥರ ಎಲ್ಲೂ ಹೋಗೋದಕ್ಕೆ ಬಿಡೋದಿಲ್ಲ, ನನ್ನ ಕಟ್ ಹಾಕ್ದಂಗೆ ಮಾಡ್ತಾರೆ ಅಂತ ನಿಮಗನ್ಸುತ್ತೆ. ಬಟ್ the truth is, ಈ ವ್ಯಕ್ತಿಗೆ ನೀವು ಬೇರೆಯವ್ರ ಜೊತೆಗೆ ಒಳ್ಳೆಯ ಸಮಯ ಕಳೆದ್ರೆ ನಿಮ್ಮ ಮೈಂಡ್ ಎಲ್ಲಿ ಅವರು ಹಾಳು ಮಾಡಿಬಿಡ್ತಾರೋ ಅಥವಾ ನಿಮ್ಮನ್ನು ಎಲ್ಲಿ ಅವರು ಮ್ಯಾನಿಪುಲೇಟ್ ಮಾಡಿಬಿಡ್ತಾರೋ, because you are innocent. ಅಂದರೆ ನಿಮಗೆ ಈ ಪ್ರೀತಿ ಅನ್ನೋದೊಂದು ಗೊತ್ತು ಅಷ್ಟೇ, ಬೇರೆಯವರು ಏನು ಹೇಳ್ಕೊಡ್ತಾರೋ ಅಥವಾ ಬೇರೆಯವರು ನಿಮಗೇನು ನೆಗೆಟಿವ್ ತುಂಬಿಸ್ತಾರೋ ತಲೆಗೆ ಅಂತ ಈ ವ್ಯಕ್ತಿ ಈ ರೀತಿಯಾಗಿ ನಿಮಗೆ ಯಾರ ಜೊತೆನೂ ಸೇರಬಾರ್ದು ಅಥವಾ ಯಾರ ಜೊತೆಗೂ ಟೈಮ್ ಸ್ಪೆಂಡ್ ಮಾಡಬಾರ್ದು ಅನ್ನೋದನ್ನು ಹೇಳ್ತಾ ಇರ್ತಾರೆ. ಅವ್ರ ಮೈಂಡಿಂದ ಏನು ಯೋಚನೆ ಮಾಡ್ತಾರೆ ಅಂದರೆ, ಒಂದು ರೀತಿ ನಿಮ್ಮದು ಸ್ಪಿರಿಚುವಲ್ ಕನೆಕ್ಷನ್ ಅಂತಲೇ ಹೇಳಬಹುದು, ಬ್ಯಾಲೆನ್ಸಿಂಗ್. ಯಾಕಂದರೆ ಕೆಲವೊಂದು ಸತಿ ಅಲ್ಲ, ತುಂಬ ಸತಿ ನೀವು ದೇವಸ್ಥಾನಗಳಿಗೆ ಜೊತೆಗೆ ಹೋಗುವಂಥದ್ದಿದೆ, ಹೆಜ್ಜೆ ಸೇವೆ ಮಾಡೋದಾಗಿರಬಹುದು ಅಥವಾ ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕೋದಾಗಿರಬಹುದು. Because ನಿಮ್ಮಿಬ್ಬರ ಲೈಕ್ಸ್ ಒಂದೇ ಆಗಿರುತ್ತೆ. ಮೇ ಬಿ ದೇವಸ್ಥಾನಕ್ಕೆ ಹೋಗೋಣ ಅನ್ನೋದೇ ನಿಮ್ಮ ಒಂದು ವೀಕ್ಲಿ ಅಥವಾ ಮಂತ್ಲಿ ಗೋಲಲ್ಲಿ ಇರುತ್ತೆ. ಅದನ್ನು ಅವರು ರೆಸ್ಪೆಕ್ಟ್ ಮಾಡ್ತಾರೆ, ನೀವು ರೆಸ್ಪೆಕ್ಟ್ ಮಾಡ್ತೀರಾ. ಆ ವ್ಯಕ್ತಿ ಮೈಂಡಲ್ಲಿ ಕೆಲವೊಂದು ವಿಷಯಗಳನ್ನು let go ಮಾಡೋದಕ್ಕೋಸ್ಕರ ಟೈಮ್ ತಗೋತಿದ್ದಾರೆ. ಮೇ ಬಿ ನಿಮ್ಮಿಬ್ಬರ ಮಧ್ಯೆ ಆಗಿದ್ದಂತಹ ಜಗಳ, ಕಹಿ ಘಟನೆ ಅಥವಾ ವಾದ ವಿವಾದ ಆಗಿರಬಹುದು. ಆ ವ್ಯಕ್ತಿ ನಿಮ್ಮ ಹತ್ರ ಮಾತಾಡ್ದಲೇ ಇರಬಹುದು ಅಥವಾ ಸ್ವಲ್ಪ ದಿನ ದೂರ ಇರಬಹುದು. ಇದನ್ನು ಯಾಕೆ ಅವ್ರು ಮಾಡ್ತಿದ್ದಾರೆ ಅಂದರೆ, ಅವರನ್ನು ಅವರು ಹೀಲ್ ಮಾಡಿಕೊಂಡು ಮತ್ತೆ ನಿಮ್ಮ ಪ್ರೀತಿಯಲ್ಲಿ ಮುಂಚೆ ಥರನೇ ಇರಬೇಕು ಅನ್ನೋದು ಅವರ ಯೋಚನೆ. ಹಾಗಾಗಿ ಅವರು ಹಳೇ ವಿಷಯಗಳನ್ನು, ಹಳೆ ನೆನಪುಗಳನ್ನು ಕ್ಲಿಯರ್ ಮಾಡ್ಕೋಬೇಕು, let go ಮಾಡ್ಕೋಬೇಕು ಅಂತಲೇ ಅವರನ್ನು ಅವರು ಕಂಪ್ಲೀಷನ್ ಅಂದರೆ ಯೋಚನಾ ಶಕ್ತಿ ಅಂದರೆ ಇರೋದನ್ನು ಹೆಂಗೆ ಇಂಪ್ರೂವ್ ಮಾಡ್ಕೋಬಹುದು. ಇದು ಮೈಂಡ್ ಅಂದ ತಕ್ಷಣ ನೋಡಿ, ಮೈಂಡಿಂದನೇ ಒಂದು ಪೀಸ್ ಆಚೆ ಬಂದಿರೋದು. ಅಂದರೆ ಅವ್ರಿಗನ್ಸುತ್ತೆ ನೀವು ಇಲ್ಲದೇ ಇದ್ದರೆ ಅವರು ಅವ್ರ ಜೀವನದಲ್ಲಿ ಒಂದು ಪಾರ್ಟ್ ಇಲ್ಲ ಅನ್ನೋ ಹಾಗೆ ಅವ್ರಿಗೆ ಭಾಸ ಆಗತ್ತೆ. ಅಂದರೆ ದೇಹದ ಒಂದು ಅಂಗನೇ ಇಲ್ವೇನೋ ಅನ್ನೋ ಅಷ್ಟು ಅವರೇ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾರೆ. ಆ್ಯಂಡ್ ಮೈಂಡಲ್ಲಿ ಆಲ್ಮೋಸ್ಟ್ 80% ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ನಿಮಗನ್ಸುತ್ತೆ ಅವರು ಎಲ್ಲ ಕೆಲಸಗಳ ಮಧ್ಯೆ ನನ್ನ ಮರ್ತಿದ್ದಾರೆ ಅಂತ, ಬಟ್ ಅವ್ರ ಮೈಂಡಲ್ಲಿ 80% ನೀವೇ ಇರೋದ್ರ ಜೊತೆಗೆ ನಿಮ್ಮ ಜೊತೆಗೆ ಮುಂದಿನ ಲೈಫ್ನ ಎಚ್ಚರಿಕೆಯ ಹೆಜ್ಜೆಗಳನ್ನು ಹೇಗಿಡಬೇಕು? ಯಾಕಂದರೆ ಆವಾಗವಾಗ ನಿಮ್ಮ ಮಧ್ಯ ಬರುವಂಥ ಚಿಕ್ಕ ಪುಟ್ಟ ಮನಸ್ತಾಪಗಳಿಂದ ನೀವು ವಾರಗಟ್ಟಲೆ ತಿಂಗ್ಳುಗಟ್ಟಲೆ ಮುನಿಸ್ಕೊಳ್ಳೋದು ಅಥವಾ ಒಬ್ರಿಗೊಬ್ರು ಕನ್ಫ್ಯೂಷನ್ನಲ್ಲಿ ನೀವು ಕ್ವಶನ್ ಮಾಡುವಂಥದ್ದಾಗ್ತಿದೆ. ಈ ವ್ಯಕ್ತಿ ಎಷ್ಟೇ ಅವರನ್ನು ಅವರು ಪ್ರೂವ್ ಮಾಡಿಕೊಂಡ್ರು ನಿಮಗನ್ಸುತ್ತೆ ಅವ್ರ ಲೈಫಲ್ಲಿ ಅವರು ತುಂಬ ಆರಾಮಾಗಿದ್ದಾರೆ, ಅವರು ನನ್ನನ್ನು ಕೇರ್ ಮಾಡ್ದೇ ಇದ್ದಾರೆ, ಅವರು ನನ್ನ ಮರೆತು ಇದ್ದಾರೆ ಅಂತೆಲ್ಲ ನೀವು ಯೋಚನೆ ಮಾಡ್ತೀರಾ. ಬಟ್ ಕಂಪೇರ್ ಟು ಮನಸ್ಸಿನಿಂದ ಏನು ಯೋಚನೆ ಮಾಡ್ತಾರೆ, ಅವ್ರು ನಿಮ್ಮ ಜೊತೆಗೆ ಸಮಯ ಕಳೆಯೋದಕ್ಕೆ ಯೋಚನೆ ಮಾಡ್ತಾರೆ, ನಿಮ್ಮ ಜೊತೆಗೆ ಕ್ವಾಲಿಟಿ ಟೈಮ್ ಮಾತಾಡೋದ್ರಲ್ಲಿ, ಯೋಚನೆ ಮಾಡೋದ್ರಲ್ಲಿ ಕಳೆಯೋದಕ್ಕೆ ಇಷ್ಟಪಡ್ತಾರೆ, ನಿಮ್ಮ ಜೊತೆಗೆ ಪ್ರೀತಿಯ ವಿಷಯಗಳನ್ನು ಹಂಚ್ಕೊಳ್ಳೋದ್ರಲ್ಲಿ ಇಷ್ಟಪಡ್ತಾರೆ, ನಿಮ್ಮನ್ನು ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಇನ್ನು ಮೈಂಡಿಂದ ನಿಮ್ಮ ಲೈಫಲ್ಲಿ ಅವರು ಆರಾಮಾಗಿ ಇರಬೇಕು ಅಂತ ಬಯಸ್ತಾರೆ, ನಿಮ್ಮ ಲೈಫಲ್ಲಿ ಅವರು ಬ್ಯಾಲೆನ್ಸ್ನ ತೊಗೊಂಡು ಬರಬೇಕು ಅಂತ ಬಯಸ್ತಾರೆ. ನಿಮ್ಮ ಲೈಫಲ್ಲಿ ಆದಂಥ ಪಾಸ್ಟ್ ಮೆಮೊರೀಸ್ನ ಈ ವ್ಯಕ್ತಿಯ ಒಳ್ಳೆಯ ಆ್ಯಕ್ಷನ್ಸಿಂದ ನೀವು ಅದನ್ನು ಮರೆಯುವಂಥ ರೀತಿಯಲ್ಲಿ ಅವರು ಪ್ರಯತ್ನ ಪಡ್ತಿದ್ದಾರೆ. ಹಾಗಾಗಿ ಅವ್ರು ಈ ಥರ ಬಿಹೇವ್ ಮಾಡೋದು ನಿಮ್ಗೆ ಒಂದೊಂದು ಸತಿ ಡೌಟ್ಫುಲ್ ಅನಿಸುತ್ತೆ, ಇವ್ರು ನನ್ನ ಪ್ರೀತಿ ಮಾಡ್ತಾರಾ ಇಲ್ವಾ ಅಂತ. This is the truth, because ಇಲ್ಲಿ ಸೆಲೆಬ್ರಿಟಿ ಅಂತ ಬಂದಿದೆ, ಸಾರಿ ಕ್ರಿಯೇಟಿವಿಟಿ ಅಂತ ಬಂದಿದೆ. ಕ್ರಿಯೇಟಿವಿಟಿ ನೋಡಿ, ಅಲ್ಲಿ ನಕ್ಷತ್ರ ಇದೆ, ಚಂದ್ರ ಇದೆ, ಹಾಫ್ ಮೂನ್. ಅಂದರೆ ಈ ಒಂದು ಕಾರ್ಡ್ ರೊಮ್ಯಾಂಟಿಕ್ ಎನರ್ಜೀಸ್ ಬಗ್ಗೆ ಹೇಳುತ್ತೆ, ಹಾಗೆಯೇ ಬ್ಯೂಟಿ ಬಗ್ಗೆನೂ ಹೇಳುತ್ತೆ. ಎಸ್, ನೀವು ತುಂಬ ಚೆನ್ನಾಗಿದ್ದೀರಾ, ಮನಸ್ಸಿನಿಂದನೂ ಹೌದು, ಬ್ಯೂಟಿ ಹೌದು, ಅಂದರೆ ಫೇಸ್ ಬ್ಯೂಟಿನೂ ಹೌದು, ಅವರಿಗೆ ನೀವು ತುಂಬಾ ಇಷ್ಟ ಅನ್ನುವಂತಹ ಮೆಸೇಜ್ ಇದೆ. ಈ ಮೆಸೇಜ್ ನಿಮ್ಮ ಪರ್ಸನ್ ಮನಸ್ಸಿನಿಂದ ಏನು ಯೋಚನೆ ಮಾಡ್ತಾರೆ, ಮೈಂಡಿಂದ ಏನು ಯೋಚನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆಗೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.